ಬಾಲಿ ಇರೋದು ಇಂಡೋನೇಷ್ಯಾದಲ್ಲಿ. Indonesia world's largest Muslim country ಅಂತೆ. ಬಾಲಿಲಿ 90
90% ಹಿಂದೂ ಪೀಪಲ್ ಇದ್ದಾರೆ.
ಇಲ್ಲಿ ಟೆಂಪಲ್ಸ್ಗಳು 4 ಥರ ಡಿವೈಡ್ ಆಗಿದೆ ಅಂತೆ. ಒಂದು ಊರಿಗೆ ಒಂದು ಟೆಂಪಲ್ಲು, ಚಿಕ್ಕ ಚಿಕ್ಕ ಕಮ್ಯುನಿಟಿಗೆ ಒಂದು ಟೆಂಪಲ್ಲು, ಒಂದೊಂದು ಮನೆಗೂ ಒಂದೊಂದು ಟೆಂಪಲ್ಲು, ಆಮೇಲೆ ಮನೆ ಒಳಗೂ ಒಂದು ಟೆಂಪಲ್ ಅಂತೆ. ಆದರೂ ಇಲ್ಲಿ
ಕಾಂಪೌಂಡ್ ಹಾಕೊಂಡು ಮನೆ ಕಟ್ಸ್ಕೊಂಡಿದ್ರೆ ಮನೆ ಇರುತ್ತೆ, ಆಮೇಲೆ ಟೆಂಪಲ್ ಎರಡು ಒಟ್ಟಿಗೆ ಆ ಕಾಂಪೌಂಡ್ ಒಳಗಡೆ ಇರುತ್ತೆ.
ಲೋಕಲ್ ಅವರು ಈ ಮನೆ ಪ್ಲಸ್ ಟೆಂಪಲ್ ಏನಾರ ನೋಡಿದ್ರೆ ಹಿಂದೂಸ್ ಅಂತ ಐಡೆಂಟಿಫೈ ಮಾಡ್ತಾರೆ ಅವರು. ನಾವು ಡ್ರೈವರ್ ತೊಗೊಂಡಿದ್ವಿ, ಇವರು ಹಿಂದೂನೇ ಆ್ಯಕ್ಚುಲಾಗಿ. ಸೊ ಇವರು ನಮಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಸ್ಟೆಪ್ ಬೈ ಸ್ಟೆಪ್ಸು ಏನೇನು.
ಚೆನ್ನಾಗಿದೆ ಅದು ಕೇಳ್ತಾ ಇರೋದು.
ಇವರು ಸ್ಟಾರ್ಟಿಂಗಲ್ಲಿ ಬಂದಾಗ ಘಟೋತ್ಕಜನ್ ಬಗ್ಗೆ ಹೇಳಿದ್ರು, ಅದು ಅಂತೂ ಕೇಳ್ಬಿಟ್ಟು ತುಂಬ ಚೆನ್ನಾಗಿ ಅನ್ನಿಸ್ತು.
Ghatotkacha.
So this is Ghatotkacha.
Why it is built here?
Because the Kacha can fly, strong one. So that's why we have to build close by the airport, because Gatotkaca is symbolizes of the airline.
Fly ಅದಕ್ಕೆ.
Really strong and
Okay okay.
Nice. ಮೆಲಾಸ್ತಿ ಬೀಚ್ಗೆ ಹೋಗ್ತಾ ಇದೀವಿ. ಇಲ್ಲಿ ಎಂಟ್ರೆನ್ಸ್ Ticket ತಗೊಂಡ್ವಿ.
Okay. So please be careful.
Entrance ticket
The 10,000, the red color one there, this side.
okay,
ಎಷ್ಟು ಕೊಟ್ರು ಚೇಂಜು?
ಅನ್ಸೋದು ಆಗಲ್ಲ ಅನ್ಸುತ್ತೆ. 5,000.
Yes, this is 5,000, and over there, the red color is a 10,000. So 10,000 and 100,000, you have to be careful.
ಹಾಂ ಹಾಂ, ಇದು 10,000 ನೋಟು, ಅದು 1 ಲಕ್ಷ ನೋಟು.
1 ಲಕ್ಷ. ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
ಇವತ್ತು ನಾವು ಬಾಲಿಗೆ ಬಂದಿದ್ದೀವಿ. ಇವತ್ತು ನಮ್ಮ first day of Bali. The first place ಯಾವುದು ಅಂದರೆ MelastiBeach ಅಂತ. ಹಿಂಗಿದೆ ನೋಡಿ MelastiBeach.
ನೋಡಿ ಎಷ್ಟು ಸಕ್ಕತ್ತಾಗಿದೆ ಆ ವೇವ್ಸ್ ನೋಡಿ, ಆ waves colour, oh my god ಅಂತ ಅನಿಸ್ತಾ ಇದೆ.
ಹೌದೌದೌದೌದೌದೌದು, ಹಾಂ, ಸಖತ್ತಾಗಿದೆ.
ಈ ವ್ಯೂ ಪಾಯಿಂಟ್ ಕೂಡ ಹಾಗೆ ಇದೆ. ಇದೊಂದು ಆರ್ಚ್ ಶೇಪ್ ಇದೆ ವ್ಯೂ ಪಾಯಿಂಟು. ಇಲ್ಲಿ ಬಂದು ಆ ವೇವ್ಸ್ ಹಿಟ್ ಆಗ್ತಿದೆ ಈ ಕಲ್ಗಳಿಗೆ, ಅದು ಸಕ್ಕತ್ತಾಗಿ ಕಾಣಿಸ್ತಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೌದು.
ಮೆಲಾಸ್ತಿ ಅಂದ್ರೆ ಇದೊಂದು ಸಂಸ್ಕೃತ ಪದ,
ಮೆಲ ಅಂದರೆ ಶುದ್ಧಿ.
ಆಸ್ತಿ ಅಂದ್ರೆ ನಮ್ಮ ಕರ್ಮಗಳು.
ಸೊ ಜೋಡಣೆ ಮಾಡಿದಾಗ ನಮ್ಮ ಕರ್ಮಗಳನ್ನ ಶುದ್ಧಿ ಮಾಡ್ಕೊಬೇಕು ಅನ್ನೋ ಒಂದು ಪದ ಇದು. ಇದು ಸಂಸ್ಕೃತ ಪದ.
ನಮ್ಮ ಕರ್ಮಗಳು, ನಮ್ಮ ಸಿನ್ಸ್ನ ನಾವು ಈ ನೀರಲ್ಲಿ ಪ್ಯೂರಿಫೈ ಮಾಡ್ಕೊಂಡು ಹೋಗೋದು ಅಂತ. ಇದು ಎದುರುಗಡೆ ಟೆಂಪಲ್ ಕೂಡ ಇದೆ.
ಹೌದು.
ಸೊ ಇಲ್ಲಿ ಬಂದು ಜನ ಸ್ನಾನ ಮಾಡ್ಕೊಂಡು ಅಥವಾ ನೀರ್ನ ಪ್ರೋಕ್ಷಣೆ ಮಾಡ್ಕೊಂಡು ಸಿನ್ಸ್ನೆಲ್ಲ ಇಲ್ಲಿ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಶುದ್ಧಿಯಿಂದ ದೇವಸ್ಥಾನಕ್ಕೆ ಹೋಗೋದು.
ಶುದ್ಧಿ. ಬಾಲಿಲಿ ತುಂಬ ಹಿಂದೂ ಅವ್ರದ್ದು ಕಲ್ಚರು ಜಾಸ್ತಿ ಫಾಲೋ ಮಾಡ್ತಾರೆ. ಇವರು ಓಕಾ ಅಂತ ನಮ್ಮ ಟ್ರಾವೆಲ್ ಗೈಡ್ ಇವತ್ತು. ತುಂಬ ಒಳ್ಳೆಯವರು, ತುಂಬ ಎಕ್ಸ್ಪ್ಲನೇಷನ್ ಕೊಡ್ತಿದ್ದಾರೆ ಬಾಲಿ ಬಗ್ಗೆ. ಇವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀವಿ. ಸೊ if in case ಏನಾದರೂ ನೀವು ಬಾಲಿಗೆ ಬಂದಾಗ like he is the real guide.
ನೀವು ಬಾಲಿಗೆ ಬರಬೇಕು ಅಂದರೆ
So you ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಲೈಕ್ ಬಾಲಿ ಬಗ್ಗೆ, ನಿಜವಾದ ಬಾಲಿ ಬಗ್ಗೆ ತಿಳ್ಕೊಬೋದು, ಲೈಕ್ ಬೇಸಿಕ್ ಲೋಕಲ್ ಬಾಲಿ ಬಗ್ಗೆ ತಿಳ್ಕೊಬೋದು. ನಮ್ಮ ಕರ್ಕೊಂಬಂದಿರೋ ಟೂರಿಸ್ಟ್ ಗೈಡು ಲೈಕ್ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋಣ ಅಂತ ಹೇಳಿದ್ರು. ನಾವು ಯಾವುದು ಅಂತ ಕೇಳಿದ್ದಕ್ಕೆ ಅವರು PandawaBeach ಅಂತ ಹೇಳಿದ್ರು. ಇದೇ ಕಾಣಿಸ್ತಿದೆಯಲ್ಲ, ಇದು ಪಂಡಾವ ಕ್ಲಿಫ್.
ಇದು ಪಂಡಾವ ಕ್ಲಿಫ್,
ಸೊ ಇದು ಪಂಡಾವ ಬೀಚ್, ಪಂಥಾಯ್ PandawaBeach ಅಂತ.
ಇಲ್ಲಿರೋದು PandawaBeach.
ಪಂತಾಯ್ ಅಂದರೆ ಬೀಚ್ ಅಂತ ಹೆಸರು. ಪಂಡಾವ ಅಂದರೆ ಏನಂತೆ ಗೊತ್ತಾ? ಸೊ ನಮಗೂ ಗೊತ್ತಿರಲಿಲ್ಲ, ಅವ್ರು ಹೇಳ್ತಾ ಇದ್ರು ಲೈಕ್ ಪಂಡಾವ ಪಂಡಾವ ಅಂತ.
ನಾವಿಲ್ಲಿ ಬರೋಕ್ಕಿಂತ ಮುಂಚೆನೂ ಕೂಡ ಪಂಡಾವ ಅಂತಾನೆ ನಾವು ತಿಳ್ಕೊಂಡು ಇಲ್ಲಿಗೆ ಬಂದಿದ್ದು.
ಏನು ತಿಳ್ಕೊಂಡಿದ್ದು, ಹೌದು. ಸೊ ಏನು ಪಂಡಾವ ಅಂದರೆ ಅಂತ ಕೇಳಿದ್ವಿ. ಅದಕ್ಕೆ ಅವರು ಲೈಕ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಪಂಡಾವ 5 ಜನ ಅಂತ. ಪಂಡಾವ ಅಂದರೆ ಪಂಡಾವ ಅಲ್ಲ, ಪಾಂಡವಾಸ್ ಅಂತ. ಪಾಂಡವ ಅಂತ ಆ್ಯಕ್ಚುಲಾಗಿ. ಸೊ ಪಂಡಾವ ಅಲ್ಲ, ಪಾಂಡವ. ಅವ್ರ ಭಾಷೆಲಿ ಲೈಕ್ ಪಂಡಾವ ಅಂತ ಕೂಗ್ತಾರೆ, ನಮ್ಮ ಭಾಷೆಲಿ ಲೈಕ್ ಪಾಂಡವ ಅಂತ ಕರಿತೀವಿ. ಸೊ ಇಲ್ಲಿ ಸ್ಟ್ಯಾಚೂಸ್ ಇದೆಯಂತೆ, 5 ಜನ ಪಾಂಡವರದು ಸ್ಟ್ಯಾಚೂಸ್ ಇದೆಯಂತೆ. ಜೊತೆಗೆ
ಅವರಮ್ಮ ಕುಂತಿದು ಸ್ಟ್ಯಾಚು ಇದೆ,
ಹಾಂ ಬನ್ನಿ ನೋಡೋಣ ಅವ್ರ ಸ್ಟ್ಯಾಚು ಹೆಂಗಿದೆ, ಅವರಮ್ಮ ಕುಂತಿಯವ್ರ ಸ್ಟ್ಯಾಚು ಹೆಂಗಿದೆ, ಪಂಡವ ಅಲ್ಲ ಪಾಂಡವ ಬೀಚ್ ಹೆಂಗಿದೆ ಅಂತ.
ಪಾಂಡವ ಬೀಚ್.
Come on, let's go. ಎಲ್ರಿ ನಡ್ಕೊಂಡು ಹೋಗ್ತಾ ಇದ್ದೀರಾ? ಹಾಂ, ಪಂಚ ಪಾಂಡವರನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ.
ಪಂಚ ಪಾಂಡವರನ್ನು ನೋಡಕ್ಕೆ.
ಎಷ್ಟು ಖುಷಿ ಆಗುತ್ತೆ ಅಂದರೆ,
ಇದು ಕಲ್ಚರ್ನ ಬೇರೆ ದೇಶದಲ್ಲಿ ಅದು ಇಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಅಂತ ಅಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತಲ್ಲ.
ಹಾಂ ಹೌದು ಹೌದು ಹೌದು. ಅವನು ಯಾರು ಗುರುನೋ, ಯಾರೋ ಜಾತ್ರೆ ರಾಜ ಬರ್ತಾವನೆ. ಯಪ್ಪ ದೇವರು ಕಸಾಯ ಬಡಿ ಮಗ.
ಹೌದಾ, ಹಾಡ್ ಆಡ್ಕೊಂಡು ಹೋಯ್ತವನ್ರಿ ಯಪ್ಪ.
ಅಯ್ಯ ದೇವ್ರೇ, ಕೋತಿ ಬಡ್ಡಿ ಐದ ಹೆಂಗಾರು ನೋಡ್ಕೊಂಡು ಹೋಯ್ತಾವನ್ ಗುರು, ಸೈಕ್ ನನ್ನ ಮಗ. ಬಿಡಿ ಅಲ್ಲಿ. ಅಂದರೆ ಇಲ್ಲಿನ ಜನನೂ ಕೂಡ ಆ ಸಂಸ್ಕೃತ ಪದಗಳನ್ನ ಎಷ್ಟು ಅರ್ಥಪೂರ್ಣವಾಗಿ ಯೂಸ್ ಮಾಡ್ತಾವ್ರೆ ಅಂದರೆ ತುಂಬ ಖುಷಿ ಆಗುತ್ತೆ. ಕುಂತಿದೇವಿ ಸಿಕ್ಕಿದ್ರು,
ಅದು ಇಲ್ಲಿಂದಾನೇ ಕಾಣತ್ತೆ. ದೂದ್ ಮಾಡಿದಾರಲ್ರಿ, ನಾನು ಪುಟಾಣಿದೇನೋ ಮಾಡಿರ್ತಾರ ಅನ್ಕೊಂಡಿದ್ದೆ.
ಹೌದು. ಯಪ್ಪ,
ಈ ಬೆಟ್ಟನೇ ಒಂದ್ ಸ್ವಲ್ಪ ಕೊರ್ದ್ಬಿಟ್ಟು ಎಷ್ಟು ದೊಡ್ಡದಾಗಿ ಮಾಡಿದಾರೆ.
ಕೊರ್ದ್ಬಿಟ್ಟು ಮಾಡೋವ್ರೆ. ಹ್ಞೂ, ನನಗೆ ಈ ಕುಂತಿ ಅನ್ನೋ ಹೆಸರು ನೋಡಿದಾಗ ಯಾವ್ದು ನೆನಪಾಗುತ್ತೆ ಗೊತ್ತಾ? ರಾಜ್ಕುಮಾರ್ದು ಫಿಲಮ್ ಇದೆಯಲ್ಲ, ಅದರಲ್ಲಿ ಹೇಳ್ತಾರೆ ಕುಂತಿ ಸುತೋ ಕುಂಭಕರ್ಣ ಅಂತ, ವೀರತ್ನ ಕಾಳಿದಾಸ.
ಕವಿರತ್ನ ಕಾಳಿದಾಸ.
ಅದ್ರಲ್ಲಿ ಹೇಳ್ತಾನಲ್ಲ, ಆಗ ನೆನಪಾಗ್ತಿದೆ ನನಗಲ್ಲಿ. ಈ ಭೀಮಾ, ಹೀಸ್ ಭೀಮಾ.
ಓ ಗದೆನೆ ಅದು, ಗದೆ ತರ ಅಲ್ಲಿ ಕೈಯಲ್ಲಿ ಹಿಡ್ಕೊಂಡಿರೋದು.
ಅಲ್ಲ ಐತಲ್ಲ ಹಾಗದೆ. ಓಹೋ ಹೋ ಹೋ, ಕ್ರೇಜಿ ಆಗಿದ್ದಾನೆ Bhima.
Arjuna.
Oh Arjuna, what you know about Arjuna?
Actually, Arjuna is very handsome.
ಆ
So many
ನಾನು ಚಿಕ್ಕ ವಯಸ್ಸಲ್ಲಿ ನಕುಲ ಸಹದೇವ ಇಬ್ಬರು ಒಂದೇ ಅಂತ ಅಂದ್ಕೊಂಡಿದ್ದೆ.
ಎಲ್ಲ
So Nakula is like a first name, Sahadeva last name ಅಂತ. ಬಟ್ ಆಮೇಲೆ ಆಮೇಲೆ ದೊಡ್ಡವನಾಗ್ತಾ ಆಗ್ತಾ ಆಗ್ತಾ ಗೊತ್ತಾಯಿತು, ಅದಕ್ಕೆ ನಕುಲ ಸಹದೇವ ಅಂತ ಇಟ್ಟಿದ್ದಾರೆ.
ಇಲ್ಲ, ಅವರಿಬ್ರು ಐಡೆಂಟಿಕಲ್ ಟ್ವಿನ್ಸ್ ಅಲ್ವಾ?
ನಮ್ಮ ಅದೇ ಗೈಡು ಕರ್ಕೊಂಬಂದಿದ್ರಲ್ಲ, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅಂದರೆ, ಈ ಐದು ಜನ ಅಲ್ಲ
ಅದು 5 ಡಿಫ್ರೆಂಟ್ ಕ್ವಾಲಿಟೀಸು ಹ್ಯೂಮನ್ ಬೀಯಿಂಗ್ ಅಲ್ಲಿ ಇರ್ಬೇಕಾಗಿರೋದು ಅನ್ನೋ ಥರ ಹೇಳ್ತಾ ಇದ್ದಾರೆ.
ಇರಬೇಕಾಗಿರೋದು ಅಂತ. ಸೊ ಯುಧಿಷ್ಠಿರ ತುಂಬ ಕಾಮು, ಅವನು ಲೈಕ್ ತುಂಬ ನಕ್ಕೊಂಡಿರ್ತಾನೆ, ತುಂಬ ಕೈಂಡ್ ಹಾರ್ಟೆಡು. ಆಮೇಲೆ ಅರ್ಜುನ ತುಂಬ ಬ್ಯೂಟಿಫುಲ್ ಇರ್ತಾನೆ ನಂತರ. <laughs> ಭೀಮ
ಭೀಮ ತುಂಬಾ ನಿಮ್ ಥರ
ತುಂಬ ಸ್ಟ್ರಾಂಗ್ ಇರ್ತಾನೆ ನಮ್ಮಿಬ್ಬರ ಥರ.
ಸ್ಟ್ರಾಂಗ್ ಇರ್ತಾರೆ,
ನಕುಲ ಸಹದೇವ ಒಂಥರ ಲೈಕ್ ಶಾರ್ಪು, ಲೈಕ್ ಏನಾದರೂ ಲೈಕ್ ಬಿಲ್ವಿದ್ಯೆ ಅದು ಇದೆಲ್ಲ ಇಂಟೆಲಿಜೆಂಟು.
ತುಂಬ ಇಂಟೆಲಿಜೆಂಟು,
ಸೊ ಇವೆಲ್ಲನೂ ಒಂದು ಮನುಷ್ಯನಲ್ಲಿ ಇರಬೇಕು, ಅವ್ರು ಅಡ್ಯಾಪ್ಟ್ ಮಾಡ್ಕೊಬೇಕು, ಆವಾಗಲೇ ಆ ಮನುಷ್ಯ ಲೈಕ್ ಅಂತ ಲೈಕ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದ ಇಲ್ಲಿ.
ಇರ್ಬೇಕಾಗಿರೋ ಗುಣಗಳು ಕಂಪ್ಲೀಟ್ ಅನ್ನೋ ಥರ.
ಚೆನ್ನಾಗಿ ಅನಿಸುತ್ತೆ. ನಾವು ಓದಬೇಕು ಮಹಾಭಾರತ, ರಾಮಾಯಣ ಅಡ್ಯಾಪ್ಟ್ ಮಾಡ್ಕೊಬೇಕು.
Red.
What is it?
Red. Mouse.
Rat. ಹಾಂ.
Why? So when Pancha Pandawa
ಹ್ಞೂ.
hide it from their enemy, they are hide it in Gua Garba.
Yes yes yes
Gua means cave, Garba is the name of the one. So Gua Garba is underground.
yes.
So the food was available there. When the mouse or rat eat that food, and Pancha Pandawa eat it again. Why? This is a sign of, oh, this food is not poisonous.
ಆಹಾ
So Pancha Pandawa is alive.
ಆಹಾ, okay.
So that's why they have to respect the rats. And in Bali, rat, we call Jero Ketut. Jero Ketut is mean that, yeah, we have to respect to Jero Ketut.
Thank you.
Thank you.
Welcome juice.
Welcome juice. <laughs> ಯಾವ್ದ್ರಿ resort?
Pandawa hill resort ಅಲ್ಲ, Pandava hill resort.
Pandava ಅಲ್ಲ ಅದು, Pandava. <laughs> ಚೆನ್ನಾಗೈತಲ್ಲ ರೆಸಾರ್ಟು?
ನಮ್ಗೆ ಗೊತ್ತೇ ಇರಲಿಲ್ಲ ಅಲ್ಲ. ಚೆನ್ನಾಗಿದೆ.
PandawaBeach ಹತ್ರನೇ ಐತೆ. ಕಮ್ಮಿ ಕೂಡ ಆಲ್ಮೋಸ್ಟು. ಏನ್ರಿ ಡ್ರೆಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ?
ಇವತ್ತು ಬೆಳಗ್ಗೆಯಿಂದ 2 ಪ್ಲೇಸಸ್ ಕವರ್ ಮಾಡಿದ್ವಿ. ಇನ್ನು ಆಚೆ ಬಂದಿದ ತಕ್ಷಣನೇ ನಮ್ಮದು ಟ್ರಿಪ್ ಸ್ಟಾರ್ಟ್ ಆಗೋಯ್ತು ಅಲ್ವಾ. ಸೊ ನಾವು ಚೆಕ್ ಇನ್ ಆಗಿರಲಿಲ್ಲ ಆ್ಯಂಡ್ ಚೆಕ್ ಇನ್ ಟೈಮ್ ಕೂಡ ತುಂಬ ಲೇಟಾಗಿತ್ತು. ಸೊ ಇವಾಗ ಹೋಗಿ ಚೆಕ್ ಇನ್ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಆ್ಯಕ್ಚುಯಲ್ ಟ್ರಿಪ್ ಸ್ಟಾರ್ಟ್ ಆಗಿದೆ ಅಂತ ಅನ್ನಿಸ್ತಿದೆ.
ಹೌದು, ಫ್ರೆಶ್ ಅಪ್ ಆದ್ರೇ ಗುರು ಟ್ರಿಪ್ ಸ್ಟಾರ್ಟ್ ಆಗಿದೆ ಅಂತ ಅನ್ಸೋದು. ಇವಾಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಡೆಸ್ಟಿನೇಷನ್ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಅದಕ್ಕೆ ನಾವು ಮುಂಚೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟ ಆದಮೇಲೆ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗ್ತೀವಿ.
ಹೌದು, yes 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 yes. Full ಬೂದು ಥರ ಕಾಣಿಸ್ತಾ ಇದ್ದೀನಿ, ಯಾಕಂದರೆ ಸನ್ಸ್ಕ್ರೀನ್ ಹಾಕಿದ್ದೀನಿ, ಅದಕ್ಕೋಸ್ಕರ ಬೂದು ಥರ ಕಾಣಿಸ್ತಾ ಇದ್ದೀವಿ.
ಸನ್ಸ್ಕ್ರೀನ್
ಬಟ್ ಕಾವ್ಯ ಭೂತಾನೆ. <laughs> ಬೂದು ಥರ ಏನು ಕಾಣಿಸೋದು? ಏನ್ರಿ ತಿಂತಾ ಇದ್ದೀರಾ?
Bali's local food,
Bali dessert, Bali dish.
Yes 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 yes.
The crispy duck and Balinese fried noodle with
Fried noodles, okay.
fried noodles,
prawn, with king prawn.
ಹಾಂ ಹಾಂ.
Prawn,
prawns, egg,
Oh yeah, this is special Balinese duck. This is famous here.
crispy duck. Yes,
crispy duck,
ಹಾಂ, Crispy duck famous ಅಲ್ಲ
crispy duck.
salmon.
ಇಲ್ಲಿ? ಹಾಂ ಹೌದು, ಇದು ಚೆನ್ನಾಗಿದೆ,
It's salmon
Salmon,
ಸಖತ್ತಾಗಿದೆ ನೋಡೋಕ್ಕೆ.
salmon steak.
ಚೇಂಜ್ ಮಾಡೋಣ, ತಟ್ಟೆ ಚೇಂಜ್ ಮಾಡೋಣ.
medium. Wow.
ಕೊಡಲ್ಲ, ಫಸ್ಟ್ ನೋಡೋಣ ಟೇಸ್ಟ್.
<laughs> ಸರಿ ಸರಿ, let's eat. ಏನ್ರಿ ಎಷ್ಟು ಲಕ್ಷ ಕೊಟ್ರಿ ತಿನ್ನಕ್ಕೆ?
7,80,000.
ತೋರ್ಸು. ಯಪ್ಪ, 7,80,000. ಏನ್ರಿ ನೀವು ಹಿಂಗೆ ದನ ತಿಂದಂಗೆ ತಿಂದಿದ್ದೀರಾ?
ಲಕ್ಷಾಧಿಪತಿ ಥರ ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ.
7,80,000 ಒಂದು ಊಟಕ್ಕೆ ತೊಗೊಂಡಿದ್ದೀರಾ ಅಂದರೆ ಏನು ಕತೆ ನಿಂದು?
ನಾನಾ ನನ್ನ ಗಂಡ ಕೊಟ್ಟಿದ್ದು.
ಯಪ್ಪ ದೇವರು. ಇದೆ ಅಲ್ಲ ರೆಸ್ಟೋರೆಂಟು. ಖುಷಿ ವಿಚಾರ ಏನು ಅಂದರೆ, ನಮ್ಮ ಗಣಪತಿ ಇದ್ದಾರೆ ಇಲ್ಲಿ ರೆಸ್ಟೋರೆಂಟಲ್ಲಿ.
ಇಂಡಿಯನ್ ಫುಡ್ ಇತ್ತು, ಆದರೆ ಬಿರಿಯಾನಿ ಚಿತ್ರಾನ್ನ ಥರ ಇದೆ.
ಹಾಂ, ಏನೋ ಇಟ್ಕೊಂಡು ಬರೋವನಲ್ಲ. ಹಾಂ, ಚಿತ್ರಾನ್ನಕ್ಕೆ ಚಿಕನ್ ಹಾಕ್ಬಿಟ್ಟು ಕಳಿಸ್ಬಿಡೋರಲ್ವಾ?
ಕಲರುನು ಟೇಸ್ಟುನು. ಹಾ, ಕಡಲೆ ಬೀಜ ಒಂದಿಲ್ಲ.
ಹಾಂ, ಕಳೆ ಬೀಜ ಬದಲು ಇದಾಕವ್ರೆ, ಏನೋ ಗೋಡಂಬಿ ಹಾಕವ್ರೆ.
ಹಾ, ಗೋಡಂಬಿ ಹಾಕೋರು ಕಡಲೆ ಬೀಜ ಥರ.
ಎಲ್ರಿ ಹೋಗ್ತಿದ್ದೀರಾ?
ಉಲುವಾಟು ಟೆಂಪಲ್ಗೆ ಬಂದಿದ್ದೀವಿ.
ಓ ನೈಸ್.
ಅವ್ರೇನೋ ಬಟ್ಟೆನೂ ಕಟ್ತಾರಂತೆ ಕಟ್ಕೊಳಕ್ಕೆ.
ಓ ಇಲ್ಲ ಐತಲ್ಲ ಬಟ್ಟೆ.
So, cess is a symbol of more respect. Okay.
ಹಾಂ ಹಾಂ
ಓಕೆ,
So, the philosophy actually is instead of your stomach,
ಅದು ಬೇಡವಾ ಬಟ್ಟೆ?
ಹಾಂ ಹಾಂ
negative aspect, positive aspect. This is the process. So you have to press negative one.
Okay. ಹಾಂ
The good one, go to the thing. The bad one, go throw away.
ಹಾಂ ಹಾಂ ಹಾಂ.
This is the philosophy. Sorry.
Okay.
May I? Can you do like this one?
ಕಟ್ಲಾ ಬೇಕಾ?
ಹ್ಞೂ, ಕಟ್ಬೇಕು ತಾನೇ ನೀವು?
Cool. Yes. Yes, just like this one, okay? And yeah. Bravo. Yes. <laughs>
Okay, ಅದರ ಲಂಗ ಬೇಡವಾ?
ಸೂಪರ್. ಹಾಂ okay,
We don't need this one
we don't need this one.
Yes. It's okay. You don't need. Because why? It's already like here. But if you want to be this one, it's okay.
for me.
You want it?
ಬೇಕಾ ನಿಂಗು?
ನೀವು ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಹಾಂ ಹಾಕೊಳ್ಳೋಣ ಬಿಡು.
ನಿಮ್ಗೂ ಅಂತ ಹೇಳಿ.
ಸರಿ, yeah.
S S,
<laughs>
This only for her, everyone. But you already long pants like me.
Oh yeah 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 yeah.
ನೀವು ಆಲ್ರೆಡಿ ಲಾಂಗ್ ಇದೆ ಅಂತ ಹೇಳ್ತಾವ್ರೆ.
You know how to read this one? This one. Come on, here. Here, sorry. I will show you. I will show you. Faster, faster.
Okay.
Hold on, please. Sorry, sorry.
ನೀವು ತಗೊಳ್ರಿ, ಚೆನ್ನಾಗಿರುತ್ತೆ.
Wait, wait.
ನೀವು ತಗೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಇವ್ರದ್ದು ಏನು ಟ್ರೈ ಮಾಡಿಲ್ಲ ಅಂದರೆ ಚೆನ್ನಾಗಿರುತ್ತೆ.
ಹಾಂ ಹೌದು.
ತಗೋತೀರಾ?
Oh, let's go.
Can I have one also?
Yeah, wait.
ಚೆನ್ನಾಗಿರುತ್ತೆ ಟ್ರೈ ಮಾಡೋಕ್ಕೆ.
ದೋಸ್ತು,
ಎಲ್ಲಿ?
Pardon? Second show. It's just simple, simple style.
this is Balinese style.
Yes.
ಹಾಂ ಯಾ.
Hello, madam.
Yes, good.
ನಾನು ಈ ಥರ ಹಾಕೊಂಡು ಹೋಗ್ತಾ ಇದ್ರೆ ಒಂಥರ ಲೈಕ್ ಉಪೇಂದ್ರನ್ ಫೀಲ್ ಬರ್ತೈತೆ ನನಗೆ.
Sabarimala ಉಪೇಂದ್ರನ ಏಕೆ
ನಾನು ಏನೇನೋ ಹಾಕೊಂಡ್ಬಿಟ್ಟಿರ್ತಾನಲ್ಲ, ಪ್ಯಾಂಟ್ ಹಾಕೊಂಡಿರ್ತಾನೆ, ಅದ್ರ ಮೇಲೆ ಈ ಥರ
ನೀವು ಆ ಥರ ಹಾಕೊಂಡಿದ್ದೀರಾ ಅಂತನಾ?
ನನಗೂ ಹಂಗೆ ಫೀಲ್ ಆಗ್ತೈತೆ.
ನಂದು
ನಿಂದು ಚೆನ್ನಾಗೈತೆ ಡಿಫ್ರೆಂಟಾಗಿ. ಇವಾಗ ಎಲ್ಲೋಗ್ತಾ ಇದ್ದೀವಿ?
UluwatuTemple.
ಅದಾದಮೇಲೆ
ಅದಾದ್ಮೇಲೆ ರಾಮಾಯಣ ನೋಡಕ್ ಹೋಗ್ತಾ ಇದೀವಿ.
ಓ
KecakDance.
ಇಲ್ಲಿ ಅದು KecakDance ಅಂತಾರೆ, ಬಟ್ ರಾಮಾಯಣ ನೋಡೋಕೆ ಹೋಗ್ತಾ ಇದ್ದೀವಿ.
ಕೆಚಕ್ ಡ್ಯಾನ್ಸ್
ನೋಡೋಣ ಯಾವ ಥರ ರಾಮಾಯಣ ತೋರಿಸ್ತಾರೆ ನಮಗೆ. ನಾವು ಕೇಳಿರೋ ಯೂಟ್ಯೂಬ್ ವೀಡಿಯೋ ನೋಡಿದ್ವಿ ನಮ್ಮ ಡಾಕ್ಟರ್ ಬ್ರೋದು, ಬಟ್ ರಿಯಲ್ ಆಗಿ ನೋಡಿರಲಿಲ್ಲ.
ವಿಡಿಯೋದಲ್ಲಿ ನೋಡಿದ್ವಿ ಹೆಂಗಿರುತ್ತೆ ಅಂತ.
ಸೊ ಇವಾಗ ನೋಡ್ತೀವಿ ಹೆಂಗೆ ಏನು ಕತೆ ಅಂತ. ನೋಡೋಣ. ಆ ರಾಮಾಯಣ ನಾವು ಕೇಳಿರೋ ರಾಮಾಯಣ ಮತ್ತು ಇಲ್ಲಿ ತೋರಿಸೋ ರಾಮಾಯಣ ಎರಡು ಒಂದೇನಾ ಅಥವಾ ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ನೋಡ್ಬಿಟ್ಟು ಹೇಳೋಣ.
ಇವ್ರೇನು ತೋರಿಸ್ತಾರೆ ಅಂತ
ಸೊ ನಾವು we are going to white monkey.
white monkey ಬಗ್ಗೆ. ಹೌದು ಹೌದು, ಇಲ್ಲಿ ಬಾಲಿಯಲ್ಲಿ ಒಂದೇ ವೈಟ್ ಮಂಕಿ ಇರೋದಂತೆ.
ಹೌದಾ? ಎರಡು ಇದೆ ಅಲ್ವಾ? ಎರಡಿದೆ, ಒಂದಿದೆಯಾ?
ಒಂದೇ ಇರೋದು ಅವ್ರು ಹೇಳಿದ್ದು.
ಓ ಒಂದೇ ಇರೋದ? ನಂಗೆ ಎರಡು ಕಾಣಿಸ್ತೈತೆ. ಬಾಲಿಲಿ ಒಂದೇ ಒಂದು ಬಿಳಿ ಮಂಕಿ ಇದೆಯಂತೆ, ಅದಕ್ಕೋಸ್ಕರ ಅವರು ಆ ಮಂಕಿನ ಒಂದು
Bali.
ಪ್ರಿಸರ್ವ್ ಮಾಡೋ ಥರ ಇಟ್ಟಿದ್ದಾರೆ.
ಕೇಜಲ್ಲಿ ಇಟ್ಬಿಟ್ಟು ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೇಕು ಅದು ಸಂತತಿ ಜಾಸ್ತಿ ಆಗುತ್ತೋ ಇಲ್ವೋ ಅಂತ. ಬಟ್ ಬಾಲಿಲಿ ಒಂದೇ ಒಂದು ಬಿಳಿ ಮಂಕಿ ಇರೋದು ಇಲ್ಲಿ, ಅದಕ್ಕೋಸ್ಕರ ಅವರು ಆ ಥರ ಅಷ್ಟೊಂದು ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ನನ್ನ ಹತ್ರನೂ ಒಂದು ಮಂಕಿ ಇದೆ, ಅದನ್ನು ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ.
ಅಂದ್ರೆ
Me too.
Mummy, ನಾನು slip.
No, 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 no. Keep it well. Don't see them.
oh
They like the flowers. Come on. They like the flowers.
ಕತೆ ಗುರು.
Sorry. They like. Okay, I keep it. And come on, come on, come on. We are it.
I will wear it.
Which one? Sorry, sorry.
Yeah, thank you.
Let's go. No, they like. Sorry, the flowers. They like the flowers.
ಏನ್ರೇ ನಿಮ್ ಚಪ್ಪಲಿನೇ ಎತ್ಕೊಂಡು ಹೊಂಟೋಗೈತೆ.
Come on. Yeah, come on. <laughs> They like the flowers. Lava.
ಅಯ್ಯೋ.
Kacamata. They like it. <laughs> Sorry.
They thought it's real flower.
Yeah. No.
ಅಯ್ಯೋ, ನಂಗೆ ಗೊತ್ತಾಗಲಿಲ್ಲ, ನೋಡ್ಕೊಳ್ಳೇ ಇಲ್ಲ ನಾನು. ನನ್ನ ಕಾಲ ಹತ್ರ ನಿಂತ್ಕೊಂಡು ಏನೋ ಎಳಿತಾ ಇದ್ದೆ.
ಏನ್ರಿ ಆಯಿತು?
ಕೋತಿ ನನ್ನ ಕಾಲ ಹತ್ರ ನಿಂತ್ಕೊಂಡು ಎಳಿತಾ ಇತ್ತು. ವಿಡಿಯೋ ಮಾಡಿದ್ರ ನೀವು?
ಇಲ್ಲ, ಅದನ್ನ ಗೊತ್ತಾಗ್ಲಿಲ್ಲ ನನಗೇನು ಗೊತ್ತು ಕೋತಿ ಕಾಲು ಎಳಿತೈತೆ ಅಂತ.
ಅಯ್ಯೋ.
ಕೋತಿ ಕೋತಿ ಕಾಲು ಎಳಿತೈತೆ, ಕೋತಿ ಕೋತಿ ಕಾಲು ಎಳಿತೈತಲ್ವ?
Let's go. We go up.
ಎಷ್ಟು ಚೆನ್ನಾಗಿದೆ ಅಲ್ಲ
ಏನು ಜನ ರಜದಲ್ಲಿ ಏನು ಬಂದಿಲ್ಲ, ಜನ ಮಾತ್ರ ತುಂಬ ತುಳ್ಕಾಡ್ತಾವ್ರೆ
ಬ್ಲೂ ಆರ್ಟ್. ಹಾಂ, ಅವ್ನು ಹೇಳಿದ್ನಲ್ಲ ಇಲ್ಲಿ 24 hours 365 days ಯಾವಾಗಲೂ ರಜಾ ಅಂತ.
ಹಾಲಿಡೇನೆ ಅಂತ.
ಹಾಂ, what is this? Women who okay okay,
Women who have their periods are prohibited entering the temple.
So we have to understand everywhere.
ಬರಂಗಿಲ್ಲ, ಯಾಕಂದರೆ ಇಲ್ಲೂ ನಮ್ಮ
ನಮ್ಮ ಇಂಡಿಯನ್ ಕಲ್ಚರ್ ಥರನೇ
ಫಾಲೋ ಮಾಡ್ತಾರೆ. ಸೊ ಅವ್ರಿಗೇನೋ purity. So
we should respect.
yes yes yes, ನಾವು ರೆಸ್ಪೆಕ್ಟ್ ಮಾಡ್ತೀವಲ್ಲ, ಮಾಡೇ ಮಾಡ್ತೀವಿ.
ಆಬ್ವಿಯಸ್ಲಿ ನಾವು ರೆಸ್ಪೆಕ್ಟ್ ಮಾಡೇ ಮಾಡ್ತೀವಿ ನಮ್ಮ ದೇಶದಲ್ಲೂ.
ಅದು ನೋಡ್ರಿ, ತಲೆಗೆ ಎರಡು ಸುಳಿ ಮಂಕಿಗೆ.
They want to play. I think they want to play.
Every 210 days ಇಲ್ಲಿ ಪೂಜೆ ಮಾಡ್ತಾರೆ.
ಅಲ್ಲಿವರೆಗೂ ಮಾಡಲ್ಲ,
Big one,
ಹಾಂ
ಸುಮ್ಮ ಸುಮ್ಮನೆ ಎಲ್ಲ
the biggest ceremony
ಹಾಂ,
ಮಾಡಲ್ಲ.
in every temple.
so like they don't just pray simply, it's just go and then pray.
If you want simply want to pray, we pray. Yes, they pray. But
No, there is no like some
Puja
some big one puja, like
big one.
something. Yes yes.
210 days, is like that. But every 10 days is normal.
No, it's only 210 days. Every 210 ಡೇಸ್ಗೆ.
So 210 ದಿವ್ಸಕ್ಕೆ ಒಂದೇ ಒಂದು ಸತಿ ಪೂಜೆ ಮಾಡ್ತಾರೆ ಅವರು.
ಹೌದು. ಹಾಂ,
ಇಲ್ಲಾಂದ್ರೆ ತೆಗಿಯೋದು ಇಲ್ಲ, ಲಾಕ್ ಆಗಿರುತ್ತೆ, ಆಚೆಯಿಂದನೇ ಕೈ ಮುಕ್ಕೊಂಡು ಹೋಗ್ಬೇಕು.
do they lock every day?
Ah, actually, it's not allowed. But if we are not allowed, we are not allowed to the tourists to go inside. <laughs>
<laughs> ಕಡ್ಡಿ ಹಿಡ್ಕೊಂಡು ನಿಂತ್ಕೊಂಡಾರೆ ಅದು.
Please. Pak, awas Pak, kacamata ini.
ಉಯ್, ಸೈಕ್ ಗುರು ಮಂಕಿಗಳೆಲ್ಲ ಇಲ್ಲಿ.
ಸರಿ ಇಲ್ಲಪ್ಪ.
ಯಪ್ಪು, ಅಯ್ಯೋ, ಏನಂದ್ರೆ
Yeah. Actually,
ಅದನ್ನ ಕೊಟ್ರೆ ಕೊಡ್ತಾರೆ ಏನಾದ್ರು ತಿನ್ನಕ್ಕೆ ಅನ್ನೋ ಥರ ಸ್ಟ್ರಾಟರ್ಜಿ
ಹಾಂ, ಅದನ್ನ ಕೊಟ್ರೆ ಹೌದು, ಅದೊಂಥರ ಬಾಟರ್ ಸಿಸ್ಟಮ್ ಥರ ಅದಕ್ಕೆ. ಸೊ ನಮ್ಮ ಕಡೆನೂ ಕೋತಿ ಹಿಂಗೆ ಅಲ್ವಾ?
ಥರ.
ಅವ್ರು ನೋಡು, ಅವರು
ಬಟ್ ಈ ರೇಂಜಿಗೆ, ಅಯ್ಯಪ್ಪ, ಈ ರೇಂಜಿಗೆ ವಲ್ಗರಾಗಿ ಇರಲ್ಲ ರೀ.
ಅಯ್ಯೋ, ನಮ್ಮ ಕೋತಿಗಳು ಅಲ್ವಾ ಇಷ್ಟೊಂದು.
ಹಾಂ,
ಬಟ್ ಇವು ಕೋತಿಗಳು ಪಾಪ. ಉಯ್ ಉಯ್ ಉಯ್,
ಅಯ್ಯೋ,
ಯಪ್ಪ ದೇವರು. ಆದ್ರೆ ಅಲ್ಲಿ ನೋಡ್ತಾ ಇದ್ರೆ ಹೆಂಗೈತೆ ನೋಡೋದು,
ಅವ್ನು ಬಿಡ್ತಾನೆ ಇಲ್ಲ ಅದು ಕನ್ನಡಕನ.
keep it inside. Yours? See? Keep it inside. Easy, easy, easy. And
ಅದು ಕೊಡ್ತಾನೆ ಇಲ್ಲ ಅದು. ಪಾಪ ಇವರು ಕಷ್ಟಪಡ್ತಾವ್ರೆ. ಯಪ್ಪ ದೇವರು, ಅಯ್ಯೋ ಅಯ್ಯೋ ಅಯ್ಯೋ.
ಫ್ಯಾನ್ ತರಬೇಕಿತ್ತು,
ಹ್ಞೂ, ನಾಳೆ ತರೋಣ ಬಿಡು.
ಸೆಕೆ ಆಗ್ತೈತೆ.
ಅಲ್ಲೋಡಲ್ಲಿ ಕೊಡ್ತಾನೆ ಇಲ್ಲ
ಹೇಯ್, ಹಿಂಗೆಲ್ಲ ಎಗ್ರಿಸಿದ್ರೆ ಅಯ್ಯೋ ಅಯ್ಯೋ ಅಯ್ಯೋ.
ನೋಡು. ಇಲ್ಲಿ ನೋಡು, ಇಲ್ಲೋ ನೋಡು.
you will fight, you will fight, you will fight.
ಉಯ್ ಉಯ್, ಈ ಕೋದಿ ಚೇಷ್ಟೆನೆ ಆಗೋಯ್ತು ಗುರು.
ನೀವು ಹುಷಾರಿ.
ಅಲ್ಲಿ ಮಳೆ ಬರ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ.
ಹಾ, ಒಂದೇ ಜಾಗದಲ್ಲಿ ಬರ್ತೈತಲ್ಲ,
ವಾವ್, ಏನಿದೆ ರೀ ವ್ಯೂ, ಬ್ಯೂಟಿಫುಲ್ ಆಗಿದೆ ವ್ಯೂ, ತುಂಬ ಚೆನ್ನಾಗಿದೆ.
ಚೆನ್ನಾಗ್ ಅನಿಸ್ತಿದೆ ಅಲ್ಲ? ಓಹೋ,
ಓ, ಆಲೇ ಸ್ಟಾರ್ಟ್ ಮಾಡೋರ್ರಿ.
ಏ ಬನ್ರಿ ಹೋಗೋಣ.
ಹ್ಞೂ, ಬಾ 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 ಬಾ.
ಎಷ್ಟು ಟೈಮ್ ಚಿನ್ನ? ಟೈಮ್
ಗೊತ್ತಿಲ್ಲಮ್ಮ. At what time it will start?
6 o'clock now.
Now it will start or
Yes. Start. Start.
ಎಷ್ಟೈತೆ?
ಇವಾಗ ಕೆಚಕ್ ಡ್ಯಾನ್ಸ್ಗೆ ಹೋಗ್ತಾ ಇದೀವಿ ನಾವು.
KecakDance ಅಂದ್ರೆ?
KecakDance ಅಂದ್ರೆ ರಾಮಾಯಣ ತೋರಿಸ್ತಾರೆ.
ಹ್ಞೂ, ಇವ್ರು ರಾಮಾಯಣ ಅಲ್ಲ?
ಹಾ,
So the ticket, please. The ticket.
ಇವನಲ್ರಿ ಲಾಸ್ಟಲ್ಲಿ ಬಿಡ್ತೀನಿ ಅಂದ. ಲಾಸ್ಟಲ್ಲಿ ಜನನೇ ಇಲ್ಲ, ಜಾಗನೇ ಇಲ್ಲ.
ಏ ಫ್ರಂಟಲ್ಲೇ ಕುತ್ಕೊಂಡ್ರೆ ಚಂದ ಅಲ್ವಾ?
ವೇರ್ ಏನೇನು ಇದೆ ಅಂತ?
ಅಂದಿದ್ದೀವಿ. 5 ಆ್ಯಕ್ಟ್ ಇದೆ ಇಲ್ಲಿ.
ಹಾಂ ಹಾಂ,
ಆ 5 ಆ್ಯಕ್ಟ್ನು ತೋರಿಸ್ತಾರೆ ನಮ್ಗೆ ಇವಾಗ.
ಹೌದಾ?
KecakDance ಏನು ಅಂತ ಅಂದರೆ, ನಮ್ಮ ದೇಶದಲ್ಲಿ ರಾಮಾಯಣ ನೋಡಿದ್ದೀವಲ್ವ, ಆ ರಾಮಾಯಣನ ಇಲ್ಲಿ ನಮಗೆ ಡ್ಯಾನ್ಸ್ ಥರ ಆ್ಯಕ್ಟಲ್ಲಿ ತೋರಿಸ್ಕೊಡ್ತಾರೆ. ಫಸ್ಟ್ ಆ್ಯಕ್ಟ್ ಏನು ಅಂದರೆ ರಾಮ ಸೀತಾ ಮತ್ತು ಗೋಲ್ಡನ್ ಡೀರ್. ಗೋಲ್ಡನ್ ಡೀರ್ ಬರುತ್ತೆ, ಡಿಸಪಿಯರ್ ಆಗುತ್ತೆ. ಆ ಆ್ಯಕ್ಟ್ ಫಸ್ಟ್ ಒನ್ನು. ಸೌಂಡ್ ಒಂದು ಮಾಡ್ಸೋಣ because ಇದು ಇದ್ರ ಥರ.
Lakshmana entry.
ಸೆಕೆಂಡ್ ಒನ್ ರಾವಣ ಬಂದು ಸೀತೆನ ಅಪಹರಿಸ್ಕೊಂಡು ಹೋಗ್ತಾನಲ್ವ, ಆ ಆ್ಯಕ್ಟ್.
ಗರುಡನೂ ಐತೆ.
ಆ ಗರುಡ ಕಾಪಾಡಕ್ ಹೋಗ್ಬಿಟ್ಟು ಅವನ ರೆಕ್ಕೆ ಎಲ್ಲ ಮುರಿದೋಗಿ ಅದು ಸೊ ಮೂರೂ ಇರುತ್ತೆ ಅದರಲ್ಲಿ.
ಹಾಂ, ಅದು ಹ್ಞೂ
ಥರ್ಡ್ ಆ್ಯಕ್ಟಲ್ಲಿ ರಾವಣ ಸೀತೆನ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ.
ಹ್ಞೂ
ಸೊ ಆವಾಗ ರಾಮ ಹನುಮಾನ್ ವೈಟ್ ಮಂಕಿ, ಆ ಹನುಮಾನ್ ಉದ್ದ ಬಾಲ ಇರುತ್ತೆ ನೋಡಿದ್ರ ನೀವು?
ಹ್ಞೂ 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 ಹ್ಞೂ
ಆ ಹನುಮಾನ್ ಹೆಲ್ಪ್ ಕೇಳ್ತಾನೆ. ಆವಾಗ ಹನುಮಾನು ಅಲ್ಲಿಗೆ ಹೋಗ್ತಾನೆ ಸೀತಾನ ಮೀಟ್ ಮಾಡೋದಕ್ಕೆ.
ಓ,
ಫೋರ್ತ್ ಆ್ಯಕ್ಟ್ ಯಾವುದು ಅಂತ ಅಂದರೆ ಹನುಮಾನ್ ಸೀತಾ ಮೀಟ್ ಮಾಡಕ್ಕೆ ಹೋಗ್ತಾನೆ.
ಹ್ಞೂ ಹ್ಞೂ ಝೂಮ್ ಆಯಿತು.
ಯಾವಾಗ ಹನುಮಾನ್ ಪ್ರತ್ಯಕ್ಷ ಆಗಿ ಅವಳಿಗೆ ರಿಂಗ್ ಕೊಡ್ತಾನಲ್ಲ, ಆ ಆ್ಯಕ್ಟ್ ಅದು.
ಹ್ಞೂ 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 ಓ ತಿರುಗಿಸ್ಕೊಂಡು ತಕೋ.
ಆ್ಯಂಡ್ ಫೈನಲಿ ಸಿಗಾಕೊಂಡ್ಬಿಡ್ತಾನೆ ಹನುಮಾನು. ಆಮೇಲೆ ಎಲ್ಲ ಕಡೆ ಬೆಂಕಿ ಹಚ್ಬಿಟ್ಟು ಆಮೇಲೆ ಹೆಂಗೋ ಎಸ್ಕೇಪ್ ಆಗ್ಬಿಡ್ತಾನೆ ಹನುಮಾನ್. ಓ, ಹೆಂಗ್ರಿ ಒಬ್ಬ ಮನುಷ್ಯನ ಮಧ್ಯದಲ್ಲಿ ಕುಣ್ಸ್ಬಿಟ್ಟು ಹಿಂಗೆ ಮಾಡ್ತಾವ್ರೆ. Zoom zoom zoom. Oh my God. ಓ, ಏನೂ ಆಗ್ತಿಲ್ಲ ಅವ್ರಿಗೆ.
ನನಗೆ ಬೇಜಾರಾಗ್ತಿದೆ ಆ ಆಂಜನೇಯಂಗೆ ಅಲ್ಲಿ ಕೂರ್ಸಿರೋದು.
ಹ್ಞೂ ರೀ. ಓ, ಕಾಲಲ್ಲಿ ಹೊಡಿತಾವ್ರಿ. ಕಾಲ್ಗೇನೋ ಹಾಕೊಂಡ್ ಬಂದಿದಾರೆ ಅನ್ಸುತ್ತೆ. ಓ, ಓ ಮೈ ಗಾಡ್. ಇನ್ನೊಂದು ಕಿಕ್ಕ.
ಹ್ಞೂ
ಲಾಸ್ಟ್ ಆಕ್ಟ್ ಏನು ಅಂತ ಅಂದರೆ, ಇನ್ನೂ ಡಿಫೀಟ್ ಮಾಡಿರಲ್ಲ ರಾವಣನ ಯಾರೂ.
ಹ್ಞೂ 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 ಹ್ಞೂ
ಇಲ್ಲಿ ಹನುಮಾನು, ರಾಮ, ಲಕ್ಷ್ಮಣ ಎಲ್ಲರೂ ಸೇರಿ ರಾವಣನ ಮೇಲೆ ಅಟ್ಯಾಕ್ ಮಾಡಿ ಆಮೇಲೆ ಅಲ್ಲಿ ಡಿಫೀಟ್ ಮಾಡಿ ಅಲ್ಲಿ ಸೀತನ್ ಕರ್ಕೊಂಡು ಹೋಗೋದು.
ಈ ಇವ್ರ ರಾಮಾಯಣದಲ್ಲಿ. ಹ್ಞೂ ಹಾಂ, ತುಂಬ ಚೆನ್ನಾಗಿತ್ತು ಗುರು ಶೋ ಮಾತ್ರ. ಎಷ್ಟು ಆಲ್ಮೋಸ್ಟ್ ಲೈಕ್ 45 ಮಿನಿಟ್ಸ್ ಇತ್ತು ಶೋ. ಬಟ್ ಲಾಸ್ಟಲ್ಲಿ
ಸ್ಟಾರ್ಟಿಂಗ್ ತುಂಬ ಸ್ಲೋ ಆಗಿದ್ರು ಲಾಸ್ಟಲ್ಲಿ ತುಂಬ ಸಖತ್ತಾಗಿತ್ತು.
ಎಳಿತವ್ರೆ ಅಂತ ಅನ್ನಿಸ್ತು. ಬಟ್ ಎಂಡಿಂಗಲ್ಲಿ ಆಂಜನೇಯ ಸ್ವಾಮಿ ಬಂದು ಲೈಕ್ ಧ್ವಂಸ ಮಾಡಿ ನೋಡಿ ಕ್ರೇಜಿ ಅನಿಸ್ತು. ಚೆನ್ನಾಗಿತ್ತು ತುಂಬ. ಎಂಡಿಂಗ್ ಮಾತ್ರ ಸೈಕಾಗಿತ್ತು ಗುರು, ಸಖತ್ತಾಗಿತ್ತು. ಸುಸ್ತಾಗಿ
ಹೋಟೆಲಿಗೆ ರೀಚ್ ಆಗಿದ್ದೀವಿ ಇವಾಗ.
ಹೌದು,
ಇವಾಗ ಹೋಟೆಲ್ ಡಿನ್ನರ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿಗೆ ನಮ್ಮ ಡೇ ಎಂಡ್ ಆಗುತ್ತೆ.
ಹೀಗಿತ್ತು ನಮ್ಮ ಇವತ್ತಿನ ದಿನಚರಿ. ಸೊ ಹೋಪ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀವಿ. ನಮ್ಮ ಜೊತೆಗೆ ನೀವು ಟ್ರಾವೆಲ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆದರೆ,
ಲೈಕ್ ಮಾಡಿ,
ಇನ್ನೂ ಜಾಸ್ತಿ ಇಷ್ಟ ಆದರೆ, ಇನ್ನೊಂಚೂರು ಎಕ್ಸ್ಟ್ರಾ ಜಾಸ್ತಿ ಇಷ್ಟ ಆಗಿಬಿಟ್ರೆ
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಧನ್ಯವಾದಗಳು.